ಐ ಸಬ್ಸಿಡಿ ಕೊಟ್ಟಿದಿಲ್ಲರ್ ನೋಕೊಂಡು ನೀವು ಹೊಲ ಹುಡುತಿರಲ್ಲ ಅದಕ್ಕೆ ಸಬ್ಸಿಡಿ ಕೊಟ್ಟರೆ ಚಿಕ್ಕಬಳ್ಳಾಪುರದಲ್ಲಿ ಮೋದಿಗೆ ಹೇಳಿದೆ ನನ್ನ ರಾಜ್ಯದ ನೀರು ಇವತ್ತು ಕಾವೇರಿ ನೀರನ್ನ ಕೊಡೋದಿಲ್ಲ ಅಂತ ಹೇಳ್ತಾನೆ ಹೇಳ್ತೇನೆ ನೀವು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟನ್ನು ಗೆಲ್ಸಿ ನೋಡ್ತೀನಿ ಹಾಸನದ ಲೋಕಸಭೆ ಪ್ರಶ್ನೆ ಅಲ್ಲ ಇಪ್ಪತ್ತೆಂಟು ಗೆಲ್ಲಬೇಕು ನಾನು ಯಡಿಯೂರಪ್ಪ ಇವತ್ತು ಕೊಡೋರು ಇವತ್ತು ಹಳೆ

ತಾಯಿ ಹೂ ಕುಡ್ದು ಅಂತ ಹೇಳಿ ನಾನು ಯಾರೋ ಅರ್ಚಿದ್ರು ಕೊಟ್ಟರು ಇಟ್ಕೊಂಡಿದ್ದೇನೆ ಈ ಬೋರ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮರು ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ ಈ ಒಂದು ಸಂಕಲ್ಪ ಮಾಡಿ ಬಂದಿರ್ತಕ್ಕಂಥ ಪುಣ್ಯಾತ್ಮರು ನಿಲ್ಲ ಇನ್ನೊಂದು ಎಂಟು ವರ್ಷ ಬದುಕಬಹುದು ಈ ತಲೆ ಯೋಚನೆ ಮಾಡಿ ಬಿಡದೆ ಮೋದಿಯವರ ಚುನಾವಣೆ ಮುಗಿದ ಆ ಮನುಷ್ಯ ಸುಮಾರು ನಾನೂರು ಸೀಟು ಅಂತ ಹೇಳ್ತಾರೆ ಅವ್ರ ಪ್ರಧಾನ ಮಂತ್ರಿ ಆಗೋದು ನೂರಕ್ಕೆ ನೂರು ಕೊಟ್ಟಿದ್ದಾರೆ ಶಕ್ತಿ ಇದೆ ಏನ್ ಮಾಡಬೇಕು ಯಾವ ತರ ಮಾಡಬೇಕು ಈ ಭಾಗ ಹೇಗೆ ನಿಮ್ಮನ್ನ ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸ್ಕೊಡ್ಬೇಕು ಅನ್ನೋದನ್ನ ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ ಆ ಕೆಲಸ ಮಾಡಲಿಕ್ಕೆ ಏನೋ ಒಂದು ಭಾವ ನಾನು ಯಾವ ಕಾಯ್ಬೇಕಾಗಿತ್ತು महात्रिपदिक्त है, ना ये मूर और शार किडनी फेला के मुनीपाला अस्पतालिंग में नडिया डॉक्टर मंजन, या नडिया डॉक्टर मल्लर और टीम ऑफ डॉक्टर्स मूर और शेकन सम्बन्ध निम्नोडोंत ಹಿಂದೂಸ್ತಾನೆ ಬೇರೆ ಚುನಾವಣೆ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಅವ್ರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ